ನಿನಗೆ ಸೌಜನ್ಯ ಪರ ಹೋರಾಟಗಾರರಲ್ಲಿ ಎಷ್ಟು ಕಿಚ್ಚಿದೆ ಅನ್ನೋದು ಹತ್ತೊಂಬತ್ತನೇ ತಾರೀಕಿಗೆ ಗೊತ್ತಾಗುತ್ತೆ. ನಿನ್ನ ಅಪ್ಪನಿಗೆ ನೀನು ಹುಟ್ಟಿದ್ರೆ, ನಿನ್ನ ಅಪ್ಪನಿಗೆ ನೀನು ಕರೆಕ್ಟ್ ಆಗಿ ಹುಟ್ಟಿದ್ರೆ, ನೀನು ಒಂದೇ ಅಪ್ಪನಿಗೆ ಹುಟ್ಟಿದ್ರೆ ನೀನು ಸೂಳೆ ಮಗನೇ ಹತ್ತೊಂಬತ್ತನೇ ತಾರೀಕಿಗೆ ಬಾ. ಜೈ ಹಿಂದ್, ಜೈ ಭಾರತ್. ಇದೇ ಹತ್ತೊಂಬತ್ತನೇ ತಾರೀಕಿಗೆ ಉಜಿರೆಯಲ್ಲಿ ರಾಮೋತ್ಸವನ ಬಹಳ ವಿಜೃಂಭಣೆಯಲ್ಲಿ ಬಹಳ ಜೋರಾಗಿ ನಡೆಸೋಕೆ ಹೊರಟಿದ್ದಾರೆ. ಈ ರಾಮೋತ್ಸವನ ಇವರು ಇವಾಗ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದು ನಾವೆಲ್ಲರೂ ಮೊದಲು ತಿಳ್ಕೋಬೇಕು. ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ರಾಮೋತ್ಸವ ಮೊನ್ನೆ ಆಗಿ ಹೋಗಿದೆ, ಯಾವತ್ತೂ ಆಗಿ ಹೋಯ್ತು ರಾಮೋತ್ಸವ. ಇವರು ಅದನ್ನು ಇವಾಗ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದರಿಂದ ಇವ್ರದ್ದು ಆಲೋಚನೆ ಒಂದೇ, ಅದೇನಂದ್ರೆ ಸೌಜನ್ಯ ಪರ ಹೋರಾಟಗಾರರನ್ನ ಇವರಿಗೆ ಹೇಗಾದ್ರೂ ಮಾಡಿಬಿಟ್ಟು ಬಾಯಿ ಮುಚ್ಚಿಸ್ಬೇಕು. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸ ಕರ್ನಾಟಕದ ಪ್ರತಿಯೊಂದು ಹಳ್ಳಿಯಿಂದ ಹಿಡಿದು ಸಿಟಿವರೆಗೆ ಇದರಿಂದ ಯಾರ್ದು ಕೈವಾಡ ಇದೆ ಅನ್ನೋದು ಎಲ್ರಿಗೂ ಗೊತ್ತಾಗಿದೆ. ಇವತ್ತಿನ ದಿವಸ ಇದೇ ನಮ್ಮ ಹಿಂದೂ ನಾಯಕರು ಅಂತ ಹೇಳ್ಕೊಂಡವರು ನಾಯಿ ಏಲ್ ತಿನ್ನುವಂಥ ಕೆಲಸನ ಮಾಡಿದ್ದಾರೆ. ನಾವು ನೋಡಿರ್ಬೋದು, ಈ ನಲಾಯಕರ ಮೇಲೆ ಎಷ್ಟೋ ಕೇಸ್ಗಳಿದೆ. ಇವರು ಮಾಡಿರುವಂಥದ್ದು ಒಂದು ಎರಡಲ್ಲ. ಈ ಒಂದು ಹಿಂದುತ್ವದ ಹೆಸರು ಹೇಳ್ಕೊಂಡು ಇವರು ಹೊಟ್ಟೆ ತುಂಬಿಸ್ಕೊಳ್ಳೋದು ಒಂದೆರಡು ಕೆಲಸ ಅಲ್ಲ, ಆಳ್ ಕೆಲಸ ಮಾಡಿರೋದು ಇವರು. ಇವರನ್ನ ಮುಟ್ಟಾಳ್ರು ಹಿಂದೂ ನಾಯಕರನ್ನಾಗಿ ಮಾಡಿದ್ದಾರೆ. ಇವ್ರದ್ದು ಅವಸ್ಥೆ ಯಾವ ಥರ ಇದೆ ಅಂತ ಹೇಳಿದ್ರೆ, ಇವರು ಸ್ಕ್ಯಾನರ್ನ ಮುಂದೆ ಇಟ್ಟು ಹಣ ಸಂಪಾದನೆ ಮಾಡೋಕ್ಕೆ ಹಿಂದುತ್ವದ ಹೆಸರು ಹೇಳ್ಕೊಂಡು ಇವತ್ತಿನ ದಿವಸ ಇವರು ಸೌಜನ್ಯ ಅನ್ನೋ ಒಂದು ಹೆಣ್ಣನ್ನ ನಿಂದನೆ ಮಾಡಿಕೊಂಡು ಆ ಹೆಣ್ಣಿಗೆ ನ್ಯಾಯ ಕೊಡ್ಸೋಕ್ಕೆ ದಿನ ಹತ್ರ ಬರ್ತಿದ್ದಂಗೆ ಈ ಕಚಡಗಳು ನಾಯಿ ಏಲ್ ತಿನ್ನೋ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದಾವೆ. ಇವತ್ತು ಧರ್ಮಸ್ಥಳದಲ್ಲಿ ಆಗಿರುವಂಥ ಅದೆಷ್ಟೋ ಹೆಣ್ಣುಮಕ್ಕಳದು ಅತ್ಯಾಚಾರಕ್ಕೆ ಯಾರು ಹೊಣೆ ಅನ್ನೋದು ಎಲ್ರಿಗೂ ಗೊತ್ತಾಗಿದೆ. ಕಾನೂನು ರೀತಿಯಲ್ಲಿ ಇಂಥವನೇ ಅತ್ಯಾಚಾರ ಮಾಡಿದ್ದು ಅನ್ನೋದು ಮಾತ್ರ ಸ್ವಲ್ಪ ದಿವಸದಲ್ಲಿ ಗೊತ್ತಾಗೋಕ್ಕೆ ಬಾಕಿ ಇದೆ. ಅದನ್ನು ಅಳಿಸ್ಬೇಕು, ಅದನ್ನು ಮುಚ್ಚಿಸ್ಬೇಕು ಅಂತ ಪ್ರಯತ್ನ ಪಡ್ತಿರೋರು ಈ ಹಿಂದೂ ನಾಯಕರುಗಳು. ಇವತ್ತಿ ಧರ್ಮಸ್ಥಳದಲ್ಲಿ ರಾಮೋತ್ಸವನ ಮಾಡಿಸ್ತಿರೋದು ಯಾರು? ಹಿಂದೂಗಳು ಮಾಡಿಸ್ತಿದಾರ? ಈ ರಾಮೋತ್ಸವನ ಮಾಡಿಸ್ತಿರೋದು ಇದೇ ನಮ್ಮ ಧರ್ಮಸ್ಥಳದ ಗೌಡ. ಈ ಧರ್ಮಸ್ಥಳದ ಗೌಡನ ಕೈವಾಡದಿಂದ ಇವತ್ತು ಇವರು ರಾಮೋತ್ಸವನ ಮಾಡಕ್ಕೆ ಮುಂದೆ ನಿಂತಿದ್ದಾರೆ. ರಾಮನ ಮುಂದಿಟ್ಟು ರಾಮನ ಹೆಸರಲ್ಲಿ ಹಿಂದೂಗಳೇ ಹಿಂದೂಗಳ ಜೊತೆ ಹೊಡೆದಾಟ ಮಾಡ್ಕೋಬೇಕು ಅನ್ನೋದೇ ಈ ಧರ್ಮಸ್ಥಳದ ಗೌಡನ ಕೈವಾಡ. ಅವನು ಮಾಡ್ತಿರೋದು ಏನಂತ ಹೇಳಿದ್ರೆ, ಇಲ್ಲಿ ಇವತ್ತು ರಾಮೋತ್ಸವ ಆಗಿ ಹೋಗಿದೆ. ಯಾರು ಇದನ್ನ ನಡೆಸ್ತಾ ಇದ್ದಾರೆ ಅವರು ಇವಂದು ಅಪ್ಪಣೆ ಕೇಳ್ದಲೆ ರಾಮೋತ್ಸವನ ಮಾಡಕ್ಕೆ ಹೊರಟಿಲ್ಲ. ಈ ಗೌಡ ಅಪ್ಪಣೆ ಕೊಟ್ಟ ಮೇಲೆ ಇವರು ರಾಮೋತ್ಸವನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬೊಗಳ್ತಾ ಇದ್ದಾರೆ. ನಾವೆಲ್ಲ ಹಿಂದೂಗಳು ಇದನ್ನೇ ಆಲೋಚನೆ ಮಾಡಬೇಕು. ಇವ್ರದ್ದು ಯೋಚನೆ ಎಷ್ಟಿದೆ, ಎಷ್ಟು ಕೀಳು ಮಟ್ಟಕ್ಕೆ ಇವರು ಈ ಒಂದು ರಾಜಕೀಯನ ನಡೆಸ್ತಾ ಇದ್ದಾರೆ ಅನ್ನೋದು ಓಟು ಕೊಟ್ಟವರಿಗೆ ತಿಳ್ಕೋಬೇಕು. ನಾನು ಮುಖ್ಯವಾಗಿ ಮತ್ತೊಂದು ವಿಷಯ ಹೇಳ್ತೇನೆ. ಸೂಲಿಬೆಲೆ ಆಗಿರ್ಬೋದು, ಅವನು ಯಾರು ಕೆರೆಯಲ್ಲಿ ಆಗಿರ್ಬೋದು, ಇವರಿಬ್ಬರನ್ನ ಈ ಒಂದು ರಾಮೋತ್ಸವಕ್ಕೆ ಕರೆಸ್ತಿರೋರು ನಿಜವಾಗ್ಲೂ ಮುಟ್ಟಾಳ್ರು. ನೀವು ಯೋಗ್ಯತೆನ ಕಳ್ಕೊಂಡವ್ರು ನೀವು. ಅದರಿಂದ ಇಂಥ ಒಂದು ಕಚಡಗಳನ್ನ ನೀವು ಈ ಈ ಒಂದು ರಾಮೋತ್ಸವನ್ನ ಹೆಸರಿಟ್ಟು ಅದಕ್ಕೆ ರಾಮನ ಮುಂದೆ ಇಟ್ಟು ನೀವು ಈ ಒಂದು ಅನ್ಯಾಯದ ಕೆಲಸನ ಮಾಡಕ್ಕೆ ಹೊರಟಿದ್ದೀರಾ. ಎಲ್ಲ ಹಿಂದೂಗಳಿಗೆ ನಾನಿವತ್ತು ಮತ್ತೊಂದು ಸಲ ಎಚ್ಚರ ವಹಿಸ್ತಿದ್ದೀನಿ. ಯಾರು ಈ ಒಂದು ಷಡ್ಯಂತ್ರನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ, ಇವರು ನಿಜವಾಗ್ಲೂ ಹಿಂದೂಗಳಲ್ಲ. ಇವರು ಇವರು ಹಿಂದೂಗಳನ್ನ ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಸಾಯ್ಬೇಕು ಅಂತ ಮಾಡ್ತಿರೋ ದೊಡ್ಡ ಒಂದು ಮಾಸ್ಟರ್ ಪ್ಲಾನ್ ಇದು. ನಮಗೆ ತಿಳಿಯೋಲ್ಲ ಅನ್ಕೊಂಡಿದ್ದಾರೆ ಇವರು. ಈ ಧರ್ಮಸ್ಥಳದ ಗೌಡಂದು ಕೈವಾಡ ಎಷ್ಟಿದೆ ಅಂತ ಹೇಳಿದ್ರೆ, ಇವನು ಈ ಕಚಡಗಳನ್ನ ಮುಂದೆ ಬಿಟ್ಟಿದ್ದಾನೆ. ಈ ಕಚಡಗಳ ಕೈಯಿಂದ ನೀವು ರಾಮೋತ್ಸವ ಮಾಡಿ ಅದಕ್ಕೆ ಬೇಕಾಗಿದ್ದ ವ್ಯವಸ್ಥೆನ ನಾನು ಮಾಡ್ತೀನಿ ಅಂತ ಇವರಿಗೆ ಭರವಸೆ ಕೊಟ್ಟು ಇವರಿಗೆ ಅದಕ್ಕೆ ಬೇಕಾಗಿದ್ದನ್ನೆಲ್ಲ ವ್ಯವಸ್ಥೆ ಮಾಡಿಸ್ಬಿಟ್ಟು ಇವ್ರ ಬಾಯಿಂದ ಇವತ್ತು ಈ ತರ ರೀತಿಗಳು ಮಾತಾಡ್ಬೇಕಂತ ಮಾತಾಡಿಸ್ತಿದ್ದಾನೆ ಈ ಧರ್ಮಸ್ಥಳದ್ದು ಗೌಡ. ಹಾಗಾದ್ರೆ ಈ ಧರ್ಮಸ್ಥಳದ ಗೌಡ ಯಾರು? ಧರ್ಮಸ್ಥಳದ ಗೌಡನಿಗೆ ಯಾಕೆ ಇಷ್ಟೊಂದು ಭಯ ಹುಟ್ಟಿದೆ ಸೌಜನ್ಯ ಹೋರಾಟಗಾರರ ಮೇಲೆ? ಯಾಕೆ ಅವನು ಕಂಡು ಕಂಡಲ್ಲಿ ಫೇಸ್ಬುಕ್ ಅಲ್ಲಿ ಫೇಕ್ ಐಡಿ ಮಾಡಿಸ್ತಾನೆ, ಯೂಟ್ಯೂಬರ್ಸ್ಗೆ ನೋಟಿಸ್ ಕಳಿಸ್ತಾನೆ, ಪ್ರತಿಭಟನೆಗೆ ಸ್ಟೇ ತರ್ತಾನೆ? ಹಾಗಾದ್ರೆ ಈ ಧರ್ಮಸ್ಥಳದ ಗೌಡ ಯಾರು? ಇವನಿಗೂ ಸೌಜನ್ಯದ ಕೇಸಿಗೂ ಏನ್ ಸಂಬಂಧ? ಇವರೆಲ್ಲ ಹಿಂದೂಗಳ ಹೆಸರು ಹೇಳ್ಕೊಂಡು ಇವತ್ತು ಸೌಜನ್ಯ ಹೋರಾಟಗಾರರನ್ನ ಟಾರ್ಗೆಟ್ ಮಾಡೋಕೆ ಇವರು ರಾಮೋತ್ಸವ ಅನ್ನೋ ಸಭೆನ ಸೇರಿಸ್ತಿದ್ದಾರೆ. ರಾಮೋತ್ಸವ ಮೊನ್ನೆ ಆಗಿ ಹೋಯ್ತು, ಮತ್ತೆ ಇವ್ರು ಇವಾಗ ಯಾವ ರಾಮೋತ್ಸವ ಮಾಡೋದು? ಇದೇ ಆ ಪುನೀತ್ ಕೆರೆಹಳ್ಳಿಗೆ ಹೇಳ್ತಾ ಇದ್ದೀನಿ, ಇವನು ಅದು ಕಂಡು ಕಂಡಲ್ಲಿ ಒದೆ ತಿನ್ಕೊಂಡು ಯಾರನ್ನು ಮರ್ಡರ್ ಮಾಡಿರೋ ಕೇಸ್ನ ತಲೆ ಮೇಲೆ ಹಾಕೊಂಡು ಸ್ಕ್ಯಾನರ್ನ ಬಳಸ್ಕೊಂಡು ಹಣ ಹಾಕಿ ಅಂತ ಹೇಳ್ಕೊಂಡು ಬೊಗಳ್ತಾ ಸ್ಕ್ಯಾನರ್ ತೋರಿಸ್ತಾ ಭಿಕ್ಷೆ ಬೇಡ್ಕೊಂಡು ಇದಕ್ಕೆ ದುಡ್ಡು ಹಾಕಿ ನಾವು ಆ ಸೇವೆ ಮಾಡ್ತೀವಿ ಈ ಸೇವೆ ಮಾಡ್ತೀವಿ ಅಂತ ಬೊಗಳ್ತಾ ತಿರ್ಗ್ತಾ ಈ ಕಚಡ ನಾಯಿ ಇವತ್ತು ನಾವು ಸೌಜನ್ಯಕ್ಕಾಗಿ ಸುಮಾರು ಹದಿಮೂರು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿರುವ ಮಹೇಶ್ ಶೆಟ್ಟಿ ಅವರ ಜೊತೆ ನಿಂತಿದ್ದೀವಿ. ಆ ಮನುಷ್ಯನಿಗೆ ಈ ಕಚಡ ಮುಟ್ಟಾಳ ನಾಯಿ ಹೇಳ್ ತಿನ್ನೋ ಈ ಬೇವರ್ಸಿ ಹೇಳ್ತಾನೆ, ಅಪ್ಪನಿಗೆ ಹುಟ್ಟಿದರೆ ಮುಟ್ಟಿ ನೋಡ ಅಂತ. ನಾನಿವತ್ತು ಹೇಳ್ತಾ ಇದ್ದೀನಿ, ನೀನು ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನಾಯಿ ಸೂಳೆ ಮಗನೇ, ನೀನು ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನೀನು ಹತ್ತೊಂಬತ್ತನೇ ತಾರೀಕಿಗೆ ಉಜಿರೆಗೆ ಬಂದು ತೋರ್ಸ ಸೂಳೆ ಮಗನೇ. ನೀನು ನೀನು ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನೀನು ಹತ್ತೊಂಬತ್ತನೇ ತಾರೀಕಿಗೆ ಉಜಿರೆಗೆ ಬಾ ನಾಯಿ ಸೂಳೆ ಮಗನೇ, ನಿನಗೆ ಹೆಂಗಸ್ರ ಕೈಯಲ್ಲಿ ಚಪ್ಪಲಿಲಿ ಓಡಿಸ್ತೀವಿ ಬೇವರ್ಸಿ ನಿನಗೆ.
ಅಪ್ಪನಿಗೆ ಹುಟ್ಟಿದ್ರೆ ಮುಟ್ಟಿ ನೋಡ ಅಂತ ಹೇಳಿದ್ಯಲ್ಲ ನೀನು. ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ಸೂಳೆ ಮಗನೇ ಇಲ್ಲಿ ಬಂದು ತೋರ್ಸು ಹತ್ತೊಂಬತ್ತನೇ ತಾರೀಕಿಗೆ. ನಿನಗೆ ನಾವು ಮೆಟ್ಟಲ್ಲಿ ಹೊಡಿಸ್ತೀವಿ ಹೆಂಗಸ್ರ ಕೈಯಲ್ಲಿ ಮೊದಲನೇದಾಗಿ. ಆಮೇಲೆ ನಿನಗೆ ಹೊಡೆಯೋದು ಬೇರೆನೆ. ಮೊದಲು ನಿನಗೆ ಸನ್ಮಾನ ಮಾಡೋದು ಚಪ್ಪಲಿಯಲ್ಲಿ, ಅದು ಹೆಂಗಸ್ರ ಕೈಯಲ್ಲಿ. ಮೂಲೆ ಮೂಲೆಯಿಂದ ಜನ ನಿನಗೆ ಕಾದಿ ಕೂತಿರ್ತಾರೆ. ಸೂಳೆ ಮಗನೇ, ನಿನಗೆ ಹತ್ತೊಂಬತ್ತನೇ ತಾರೀಕಿಗೆ ನಿನಗೆ ಮೆಟ್ಟು ತಗೊಂಡು ಹೊಡಿಸ್ತೀವಿ ನಾಯಿ ಸೂಳೆ ಮಗನೇ. ನಿನಗೆ ನಿನ್ನ ತಿಕ್ಕದಲ್ಲಿರೋ ಎಷ್ಟು ಗಾಂಚಾಲಿ ಉಂಟಲ್ಲ, ಅದನ್ನ ಈ ಕರಾವಳಿಯಲ್ಲಿ ಯಾವ ತರ ಹೊರಗಡೆ ತೆಗಿತೀವಿ ಅಂತ ನಿನಗೆ ಅವತ್ತು ಗೊತ್ತಾಗುತ್ತೆ. ಕಚಡ ಬೇವರ್ಸಿ ನೀನು. ನೀನ್ ಏನ್ ಅನ್ಕೊಂಡಿದ್ಯಲ್ಲೋ, ನಿನ್ನಂತ ತುಲ್ಲೇಸನ್ನ ಅದೆಷ್ಟು ನೋಡಿಲ್ಲ ನಾವು. ನೀನು ಎಲ್ಲಿಂದ ಬಂದೀಯ ನೀನು ಕಚಡ ನಾಯಿ ಸುಳೆ ಮಗನೇ? ಹದಿಮೂರು ವರ್ಷದ ಹಿಂದೆ ಹೆಣ್ಮಕ್ಳನ್ನ ಮಾರಾಟ ಮಾಡಿ ಹಣ ಸಂಪಾದನೆ ಮಾಡಿದಂತ ಬೇವರ್ಸಿ ನೀನು. ನೀನು ಇವತ್ತು ನಮಗೆ ಹೇಳಕ್ ಬಂದಿದ್ಯಾ ಅಪ್ಪನಿಗೆ ಹುಟ್ಟಿದ್ರೆ ಮುಟ್ಟಿ ನೋಡ ಅಂತ. ನಿನ್ನ ಯಾವ ಸ್ಟೈಲ್ ಅದು? ಗುಗ್ಗು ತರ ಮಾತಾಡ್ತಿದ್ಯಾ ಸುಳೆ ಮಗನೇ ನೀನು. ನಿನಗೇನು ಹಂಗೆ ಬಿಡ್ತೀವಿ ಅನ್ಕೊಂಡಿದೀವ ನಾವು? ನಾವೇನು ಇಲ್ಲಿ ಶಾಟ ತರಿಯಾಕಿರೋದ ಕರಾವಳಿಯಲ್ಲಿ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವೇನು ಶಾಟ ತರಿಯಾಕಿದೀವಿ ಅನ್ಕೊಂಡಿದ್ಯಾ ಸುಳೆ ಮಗನೇ? ಕಚಡ ಏಲ್ ತಿನ್ನೋ ಬೇವರ್ಸಿ ನೀನು. ಮತ್ತೆ ಆ ಸೂಲಿ ಬೆಲೆ ನಿಮ್ ತಿಕ್ಕದಲ್ಲಿ ತಾಕತ್ ಅನ್ನೋದು ಇದ್ರೆ ಸೂಳೆ ಮಕ್ಕಳ್ರ ನೀವು ಬನ್ನಿ ಹಿಂಗೆ ಉಜಿರೆಗೆ ಹತ್ತೊಂಬತ್ತನೇ ತಾರೀಕಿಗೆ ನೀವು ಬನ್ನಿ. ನಾನು ಹೇಳ್ತಾ ಇದ್ದೀನಿ, ನೀವು ಬನ್ನಿ. ಬೋಳಿ ಮಕ್ಕಳ ನಿಮ್ಮನ್ನ ಎಷ್ಟು ಕಡೆ ನಿಮ್ಮನ್ನ ಅಡ್ಡ ಆಡ್ಸ್ಕೊಂಡು ಹೊಡಿಲಿಲ್ಲ ನಾಯಿ ಸುಳೆ ಮಕ್ಕಳ್ರ. ನಿಮ್ಮ ಹೊಲ್ಸು ಬಾಯಿನ ಮುಚ್ಚಿಡಿ. ನಮ್ಮ ಬಾಯಿನ ತೆರ್ಸಕ್ಕೆ ಕಾರಣ ಆಗಿದ್ದೆ ನೀವು ಕಚಡ ಸುಳೆ ಮಕ್ಕಳ್ರು ನೀವು. ಯಾರಿಗೆ ಹೇಳ್ತಿದ್ಯಾ ನೀನು ಅಪ್ಪನ ಹುಟ್ಟಿದ್ರೆ ಮುಟ್ಟಿ ನೋಡ ಅಂತ? ಸುಳೆ ಮಗನೇ, ವಿಡಿಯೋನ ಡಿಲೀಟ್ ಮಾಡಿದ್ಯಲ್ವೇನಲ್ಲೋ ನಿನ್ನ ಅಮ್ಮನ್ನ ಕೇಯ ಸುಳೆ ಮಗನೇ, ರಂಡಿಗೆ ಹುಟ್ಟಿರೋ ಮಿಂಡ್ರಿ ನಾಯಿ ನೀನು, ಬೇವರ್ಸಿ ಸುಳೆ ಮಗನೇ. ನಿನಗೇನು ಕಣ್ಣಿಗೆ ಕಾಣ್ತಾ ಇಲ್ವಾ? ಸೌಜನ್ಯನ ಅತ್ಯಾಚಾರ ಮಾಡಿದ್ದವ್ರು ಯಾರಂತ ನಿನಗಿನ್ನೂ ಗೊತ್ತಿಲ್ವಾ? ಬೇವರ್ಸಿ ಸುಳೆ ಮಗನೇ, ಏನು ಮಾನವ ಮರ್ಯಾದೆ ಬಿಟ್ಟು ಮಾತಾಡ್ತಿದೀಯಾ? ಏನ್ ನೀನು ಹೇಳಿದನ್ನೆಲ್ಲ ಕರ್ನಾಟಕದವ್ರು ಕೇಳ್ತಾರ ಅನ್ಕೊಂಡಿದ್ಯಾ ಸುಳೆ ಮಗನೇ? ಕಚಡ ಬೇವರ್ಸಿಗಳ, ನಿಮ್ಮಂತ ಮುಟ್ಟಾಳ್ರನ್ನ ಕರೆಸ್ತಿದಾರಲ್ವ ರಾಮೋತ್ಸವ ಮಾಡ್ಸಕ್ಕೆ, ರಾಮನಿಗೆ ಅವಮಾನ ಮಾಡ್ತಾ ಇದ್ದಾರೆ ಇವರು. ನಿಮ್ಮಂತ ಕಚಡಗಳನ್ನ ಕರೆಸ್ಬಿಟ್ಟು, ನಿಮ್ಮಂತ ಬೇವರ್ಸಿಗಳನ್ನ ಕರೆಸ್ಬಿಟ್ಟು, ನಿಮ್ಮಂತ ನಲಾಯಕರನ್ನ ಕರೆಸ್ಬಿಟ್ಟು, ನಿಮ್ಮಂತ ತುಣ್ಣೆ ನಾಯಕರನ್ನ ಕರೆಸ್ಬಿಟ್ಟು ರಾಮನ ಹೆಸರು ಹಾಳು ಮಾಡ್ತಾ ಇದಾರಲ್ಲ ಇವರು. ಇವ್ರೇನ್ ಹೊಟ್ಟೆಗೆ ಅನ್ನ ತಿಂತಾರ, ನಾಯಿ ಏಲ್ ತಿಂತಾರ ಇವರು? ಏನ್ ತಿಂತಾರೆ ಇವರು? ಇದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಜರಂಗ ದಳದಲ್ಲಿ ಇರುವಂತವ್ರ ಮನೆಯಲ್ಲಿರೋ ಒಂದೊಂದು ಹೆಣ್ಣು ಮಕ್ಕಳನ್ನ ಕೂಡ ಕರ್ಸಿ ನಿನಗೆ ಓಡಿಸ್ತೀವಿ. ಏನ್ ಹೇಳ್ತಿದ್ಯಾ ನೀನು? ಏನು ಬಹಳ ವಿಜೃಂಭಣೆಯಲ್ಲಿ ಕರೆಸ್ತಾ ಇದ್ದೀರಾ? ಬಹಳ ದೊಡ್ಡ ಸಮಾರಂಭ ಮಾಡ್ತಾ ಇದ್ದೀರಾ? ನಿಮ್ಮ ಅಪ್ಪನ್ ತುಣ್ಣೆ ಗುಟ್ಟಿದ್ರೆ ನೀವು ಮಾಡಿ ತೋರ್ಸ್ರ? ನಿಮ್ಮ ಅಪ್ಪನ್ ತುಣ್ಣೆ ಗುಟ್ಟಿದ್ರೆ ನೀವು ಮಾಡಿ ತೋರಿಸಿ. ಕಚ್ಚಡ ಬೇವರ್ಸಿಗಳ, ಯಾರಿಗೆ ಚಾಲೆಂಜ್ ಆಗ್ತಿದ್ದೀರಾ ನೀವು? ಏನು ಸೌಜನ್ಯ ಪರ ಹೋರಾಟಗಾರರು ಶಾಂತಿಯಲ್ಲಿ ಇದ್ದಾರೆ, ಹದಿಮೂರು ವರ್ಷದಿಂದ ಏನು ಮಾಡ್ಲಿಲ್ಲ, ಇವ್ರೇನು ಕಿಸಿಯಲ್ಲ ಅನ್ಕೊಂಡಿದ್ದೀರಾ? ಸೂಳೆ ಮಕ್ಕಳರ ಬೆಂಕಿ ಇಡ್ತೀವಿ ನಿಮ್ ಕುಂಡಿಗೆ, ಬೆಂಕಿ ಇಟ್ಟು ಕಳಿಸ್ತೀವಿ ಬೇವರ್ಸಿ ನಾಯಿಗಳ.
ಒಂದು ಸಲ ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾತಾಡು ಬೇವರ್ಸಿ. ನಿನ್ನ ತಿಕ್ಕದಲ್ಲಿ ಗಾಂಚಳಿ ಅನ್ನೋದಿದ್ರೆ ಅದು ನಿನ್ನ ಊರಲ್ಲಿ ಇಟ್ಕ ಸೂಳೆ ಮಗನೇ. ಏನಂತ ಹೇಳ್ತಾ ಇದೀಯ? ನಿನ್ನ ಅಪ್ಪನಿಗೆ ಹೋಗಿ ಹೇಳು. ಅಪ್ಪನಿಗೆ ಹುಟ್ಟಿದ್ರೆ ಮುಟ್ಟಿ ನೋಡ ಅಂತ ಹೇಳಿದ್ಯಲ್ಲ ಸೂಳೆ ಮಗನೇ. ರಂಡಿ ಗುಟ್ಟಿರೋ ಮಿಂಡ್ರಿ ಬೇವರ್ಸಿ ಕಚಡ ನಾಯಿ. ಹದಿಮೂರು ವರ್ಷದ ಹಿಂದೆ ಮೆಜೆಸ್ಟಿಕ್ ಅಲ್ಲಿ ಹೆಣ್ಮಕ್ಳನ್ನ ಮಾರಾಟ ಮಾಡಿರೋ ಸೂಳೆ ಮಗ ನೀನು. ನಿನ್ನಿಂದ ಕಲಿಬೇಕಾ ನಾವು? ತುಣ್ಣೆ ನಾಯಕ ನೀನು, ಯಾವ ಹಿಂದೂ ನಾಯಕನ ನೀನು? ನಿನ್ನಂತ ಬೇವರ್ಸಿಗಳನ್ನ ಕರೆಯೋದಿಕ್ಕೆ ಇವರು ರಾಮೋತ್ಸವ ಮಾಡಕ್ಕೆ ಇನ್ಯಾರನ್ನ ಕರೆಸ್ಬೋದು? ಇನ್ನು ಬೇ ಬೇಕಾದವ್ರು ಇದ್ದಾರೆ. ಬೇವರ್ಸಿ ಸೂಳೆ ಮಕ್ಕಳನ್ನ ನಿಮ್ಮನ್ನ ಕರೆಸ್ತಿದ್ದಾರೆ. ನಾಚಿಕೆ ಆಗಲ್ವಾ ಇವರಿಗೆ? ನೀವು ಅಷ್ಟು ಚಾಲೆಂಜ್ ಮಾಡಿ ನೀವು ಉಜಿರೆಗೆ ಬರೋದಾದ್ರೆ ಸೂಳೆ ಮಗನೇ ಬಾ. ನಿನ್ನ ಅಪ್ಪನ ತುಣ್ಣೆ ಹುಟ್ಟಿದ್ರೆ ನೀನು ಹತ್ತೊಂಬತ್ತನೇ ತಾರೀಕಿಗೆ ಬಾ. ನಿನ್ನ ಅಪ್ಪನ ತುಣ್ಣೆ ಹುಟ್ಟಿದ್ರೆ ನೀನು ಹತ್ತೊಂಬತ್ತನೇ ತಾರೀಕಿಗೆ ಬಾ. ನಿನಗೆ ಅದೇನು ಮಾಡ್ಬೇಕು ನಾವು ಮಾಡ್ತೀವಿ. ಇದು ಚಾಲೆಂಜ್ ನಿನಗೆ. ನಿನ್ನ ಹತ್ರ ಅದೆಷ್ಟು ತಾಕತ್ತಿದೆ ನೀನು ಮಾಡಿ ತೋರಿಸು. ನಾವು ನಮ್ಮ ಹತ್ರ ಇರೋ ಆ ತಾಕತ್ತನ್ನ ಏನನ್ನೋದನ್ನ ನಾವು ತೋರಿಸ್ತೀವಿ ಸೂಳೆ ಮಗನೇ ನಿನಗೆ. ನಿನಗೆ ಇದೇ ಭಾಷೆಯಲ್ಲಿ ಹೇಳ್ಬೇಕು, ನೀನು ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನೀನು ಬಾ, ಅಪ್ಪನಿಗೆ ಹುಟ್ಟಿದ್ರೆ ಮುಟ್ಟಿ ನೋಡ ಅಂತ ಹೇಳಿದ್ಯಲ್ಲ, ನೀನು ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ಸೂಳೆ ಮಗನೇ ಬಂದು ತೋರಿಸು, ಬಂದು ತೋರ್ಸು ನೀನು ಉಜಿರೆಗೆ ಹತ್ತೊಂಬತ್ತನೇ ತಾರೀಕಿಗೆ ನೀನು ಬಂದು ತೋರ್ಸು ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ಸೂಳೆ ಮಗನೇ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿಯೊಂದು ಮನೆಯಲ್ಲೂ ಒಬ್ಬ ಬಜರಂಗ ದಳದಲ್ಲಿದ್ದಾನೆ. ಪ್ರತಿಯೊಂದು ಮನೆಯಲ್ಲೂ ಹಿಂದುತ್ವಕ್ಕಾಗಿ ಹೋರಾಟ ಮಾಡಿದವರಿದ್ದಾರೆ. ಅದೆಷ್ಟೋ ಮನೆಯಲ್ಲಿ ಹಿಂದುತ್ವಕ್ಕಾಗಿ ಪ್ರಾಣ ಕೊಟ್ಟಂತವ್ರು ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದಾರೆ. ಅಂಥವ್ರು ಮನೆಯಿಂದಲೇ ಇವತ್ತು ಒಬ್ರೊಬ್ರು ಸೌಜನ್ಯ ಅನ್ನೋ ಹೆಣ್ಣಿಗೆ ನ್ಯಾಯ ಕೊಡ್ಸಕ್ಕೆ ಬಂದಿರೋದು. ಯಾರು ಮನೆಯಲ್ಲಿ ನಿಂತರ ಸಣ್ಣ್ರು ಇರಲಿಲ್ಲ. ಇವತ್ತು ನಾವು ಯಾರೆಲ್ಲ ಸೌಜನ್ಯ ಪರ ಹೋರಾಟದಲ್ಲಿ ಇದ್ದೀವಲ್ಲ, ನಾವೆಲ್ಲ ಹಿಂದುತ್ವಕ್ಕಾಗಿ ಜೀವ ಕೊಡೋರು. ನಾವು ನಾವು ನಮ್ಮಂತ ಹಿಂದೂಗಳ ತಂಟೆಗೆ ಬಂದ್ರೆ ನಿನ್ನಂತ ಸಣ್ರನ್ನ ನಾವು ನಿನ್ನಂತ ಸಣ್ರನ್ನ ಕತ್ತು ಕಡ್ದಾಗಕ್ಕೂ ಯೋಚನೆ ಮಾಡಲ್ಲ. ನೆನ್ಪಿರ್ಲಿ ನಿನಗೆ ಸೂಳೆ ಮಗನೇ. ನೀನೇನು ಚಾಲೆಂಜ್ ಮಾಡಿ ಹೇಳ್ತಿದ್ಯಲ್ಲ, ನಿನಗೆ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀವಿ. ನೀನು ನಮ್ಮ ತಂಟೆಗೆ ಬಂದ್ರೆ ನೀನು ಹಿಂದೂ ಅಲ್ಲ, ನೀನು ನೀನು ಹಿಂದೂ ನಾಯಕ ಆಗಕ್ಕೆ ಸಾಧ್ಯನೇ ಇಲ್ಲ. ನೀನು ತುಣ್ಣೆ ನಾಯಕ ನೀನು. ನೀವು ನಮ್ಮಂತ ಹಿಂದೂ ನಾಯಕರು, ನಾವು ನಾವು ಹಿಂದೂ ನಾಯಕರು ರಿಯಲ್ ಆಗಿ ಹೇಳ್ತಾ ಇದ್ದೀವಿ. ನಾವು ಪ್ರತಿಯೊಬ್ಬರು ಹಿಂದುತ್ವಕ್ಕಾಗಿ ಜೀವ ಕೊಡೋರು. ಅದಕ್ಕೋಸ್ಕರನೇ ನಾವು ಇವತ್ತೊಂದು ನಮ್ಮ ಹಿಂದೂ ಹೆಣ್ಣು ಮನೆ ಹುಡುಗಿನ ಅತ್ಯಾಚಾರ ಮಾಡಿದಾರಲ್ಲ, ಅದಕ್ಕೋಸ್ಕರ ನಾವು ಈ ಹೋರಾಟದಲ್ಲಿದ್ದೀವಿ. ನಮ್ಮನ್ನ ಕೆಡ್ಸೋಕೆ ಬಂದ್ರೆ ನಿನ್ನಂತ ಸೂಳೆ ಮಕ್ಕಳದ್ದು ತಲೆ ಎತ್ತಕ್ಕೂ ನೋಡಲ್ಲ ನಾವು. ನಿನ್ ನಿನಗಿದನ್ನ ಕರೆಕ್ಟ್ ನೆನಪಿರ್ಲಿ ನಾಯಿ ಸೂಳೆ ಮಗನೇ. ನೀನು ಚಾಲೆಂಜ್ ಮಾಡಿ ನೀನು ಚಾಲೆಂಜ್ ಮಾಡಿಬಿಟ್ಟು ನೀನು ಬರ್ತಾ ಇದೀಯ ಉಜಿರೆಗೆ. ನೀನು ತಿಕಾ ಮುಚ್ಕೊಂಡು ನಿನಗೆ ಬರಕ್ಕಿದ್ದಿದ್ರೆ ಸೂಳೆ ಮಗನೇ, ನೀನು ರಾಮೋತ್ಸವ ಬಿಟ್ಟು ಬೇರೆ ಯಾವ್ದಾದ್ರು ಮಾಡ್ಕೊಂಡು ಸಾಯಿ ನೀನು.
ನೀನು ಚಾಲೆಂಜ್ ಮಾಡ್ಬಿಟ್ಟು ಬರ್ತಾ ಇದೀಯಾ. ಸೌಜನ್ಯ ಪರ ಹೋರಾಟಗಾರರಿಗೆ ನೀನು ಕೆಟ್ಟ ಮಾತನ್ನ ಹೇಳಿ ಬರಕ್ಕೆ ಪ್ರಯತ್ನ ಪಡ್ತಾ ಇದೀಯಾ. ರಾಮೋತ್ಸವದಲ್ಲಿ ರಾಮನ ಮುಂದೆ ಇಟ್ಟು ಬರ್ತಾ ಇದೀಯ ನೀನು ಸೂಳೆ ಮಗನೇ. ನಿನ್ ತಿಕ್ಕದಲ್ಲಿ ದಮ್ಮಿಲ್ವಾ? ನಿನಗೆ ಹಿಂಗೆ ಬರಕ್ಕೆ ದಮ್ಮಿರ್ಲಿಲ್ವಾ ನಾಯಿ ಸೂಳೆ ಮಗನೇ? ಏನು ರಾಮೋತ್ಸವ ಅನ್ನೋದನ್ನ ಮಾಡ್ತಾ ಇದ್ದೀರಾ? ನಿಮ್ದು ಧರ್ಮ ಸಂರಕ್ಷಣೆ ಮುಗೀತು, ಇವಾಗ ರಾಮೋತ್ಸವ. ಕಚಡ ಬೇವರ್ಸಿಗಳ ನಿಮ್ಮಂತ ಮುಟ್ಟಾಳ್ರನ್ನ ಕರೆಸ್ತಿದಾರಲ್ಲ, ಅವ್ರು ಯೋಚನೆ ಮಾಡಬೇಕು ನಾವು ಯಾರನ್ನ ಕರೆಸ್ತಿದೀವಿ ಅಂತ. ನಿಮ್ಮ ಈ ರಾಮೋತ್ಸವ ಸಮಾರಂಭಕ್ಕೆ ಬೇರೆ ಯಾವನು ಬರ್ಲಿಲ್ವಾ? ಈ ಸಲ ಯಾರು ಸ್ವಾಮೀಜಿಗಳು ಗುರೂಜಿಗಳು ಯಾರು ಬರ್ತಾ ಇಲ್ವಾ? ಈ ಕಚಡಗಳೇ ಬೇಕಿತ್ತಾ ನಿಮಗೆ? ಈ ಬಯರ್ಸಿಗಳೇ ಬೇಕಿತ್ತಾ? ಅಲ್ಲಿ ಇಲ್ಲಿ ಯಾರ್ದೋ ತಲೆ ಹೊಡೆದು ರಾಜಸ್ಥಾನದಲ್ಲಿ ಕದ್ದು ಕೂತಂತ ಸುಳೆ ಮಗ ಇವನು, ಚಪ್ಲಿಲಿ ಒದೆತಿಂದ ಬೊಡ್ಡಿ ಮಗ ಇವನು. ಇಂಥ ಬೇವರ್ಸಿಗಳನ್ನ ನೀವು ರಾಮೋತ್ಸವಕ್ಕೆ ಕರೆಸ್ತೀರಾ? ವಿಜೃಂಭಣೆಯಲ್ಲಿ ಬರ್ತಾನಂತೆ ಶಾಟ್ ನಾಯಕರು ಇವರು. ಇಂಥ ತುಣ್ಣೆ ನಾಯಕರನ್ನ ವಿಜೃಂಭಣೆಯಲ್ಲಿ ಕರೆಸೋದು ಉಜಿರೆಗೆ. ಏನ್ ಮಾಡಿದ್ದೀರಾ ನೀವು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಏನ್ ಮಾಡಿದ್ದೀರಾ ನೀವು? ಬೇವರ್ಸಿಗಳ ಸ್ಕ್ಯಾನರ್ ತೋರಿಸ್ಬಿಟ್ಟು ದುಡ್ಡು ಹಾಕಿ ದುಡ್ಡು ಹಾಕಿ ದುಡ್ಡು ಹಾಕಿ ಅಂತ ಭಿಕ್ಷೆ ಬೇಡ ನಾಯಿಗಳು ನೀವು. ನೀವು ಎಂತ ನಾಯಕರು ನೀವು? ತುಣ್ಣೆ ನಾಯಕರು. ನಾಚಿಕೆ ಆಗಲ್ವಾ ನಿಮಗೆ? ಸೌಜನ್ಯ ಪರ ಹೋರಾಟಗಾರರನ್ನು ಏನು ಅಷ್ಟು ಹಗುರವಾಗಿ ತಗೊಳ್ತಾ ಇದ್ದೀರಾ ನಾಯಿಗಳ? ಇಡೀ ಕರ್ನಾಟಕದ ಜನತೆ ಎದ್ದಿದೆ. ನಿಮ್ಮಂತ ಕಚಡಗಳು ಒಂದು ಹತ್ತು ಸಾವಿರ ಜನ ಇರ್ಬೋದು, ಈ ಒಂದು ಏಳ್ ತಿನ್ನುವಂಥವ್ರು. ನಮಗೆ ನಿಮ್ಮಂತ ತುಕುಡಗಳು ಯಾವುದಕ್ಕೂ ಲೆಕ್ಕಕ್ಕಿಲ್ಲ, ತಿಳ್ಕೊಳ್ಳಿ ಬೇವರ್ಸಿಗಳ. ನಮಗೆ ಚಾಲೆಂಜ್ ಹಾಕಿ ಬರಬೇಡಿ. ನಿನ್ ತುಣ್ಣೆಲ್ಲಿ ಅಷ್ಟೇ ತಾಕತ್ತಿದ್ರೆ ಸುಳೆ ಮಗನೇ, ನಿನ್ನ ಅಪ್ಪನಿಗೆ ನೀನು ಹುಟ್ಟಿದ್ರೆ ನೀನು ಹತ್ತೊಂಬತ್ತನೇ ತಾರೀಕಿಗೆ ಬಾ ಉಜಿರೆಗೆ. ನಿನಗೆ ಉಜಿರೆಗೆ ಬಂದು ತೋರ್ಸು, ಉಜಿರೆಗೆ ಬಂದು ತೋರ್ಸು. ಅದೇನ್ ಶಾಟ ಕೀಳ್ತೆ ಕೀಳು. ನಿನಗೆ ಸೌಜನ್ಯ ಪರ ಹೋರಾಟಗಾರರಲ್ಲಿ ಎಷ್ಟು ಕಿಚ್ಚಿದೆ ಅನ್ನೋದು ಹತ್ತೊಂಬತ್ತನೇ ತಾರೀಕಿಗೆ ಗೊತ್ತಾಗುತ್ತೆ. ನೀನು ನಿನ್ನ ಅಪ್ಪನಿಗೆ ನೀನು ಹುಟ್ಟಿದ್ರೆ, ನಿನ್ನ ಅಪ್ಪನಿಗೆ ನೀನು ಕರೆಕ್ಟ್ ಆಗಿ ಹುಟ್ಟಿದ್ರೆ, ನೀನು ಒಂದೇ ಅಪ್ಪನಿಗೆ ಹುಟ್ಟಿದ್ರೆ, ನೀನು ಸೂಳೆ ಮಗನೇ ಹತ್ತೊಂಬತ್ತನೇ ತಾರೀಕಿಗೆ ಬಾ.